Hi guys, welcome back. ಇವತ್ತು ಚಿಕ್ಕದೊಂದು ಸ್ನ್ಯಾಕ್ಸ್ ಮಾಡೋಣ. ಸ್ನ್ಯಾಕ್ಸ್ ಅಂದರೆ ಇವತ್ತು ಮೂಲಂಗಿ ಪಕೋಡ. ಸಿಂಪಲ್ಲಾಗಿ ಸಂಜೆ ಟೈಮಲ್ಲಿ, ಚಳಿ ಟೈಮಲ್ಲಿ ಕಾಫಿ ಜೊತೆ, ಟೀ ಜೊತೆ ರುಚಿ ರುಚಿಯಾಗಿರೋ ಅಂಥ ಮೂಲಂಗಿ ಪಕೋಡ. ಸಾಮಾನ್ಯವಾಗಿ ಎಲ್ಲರ ಮನೇಲೂ ಮೂಲಂಗಿ ಇದ್ದೇ ಇರುತ್ತೆ. ಸೊ ಹಾಗೆ ಒಂದು ಸಿಂಪಲಾಗಿ ಒಂದು ರೆಸಿಪಿ. ಮೇನಾಗಿ ಬೇಕಾಗಿರೋದು ಇದಕ್ಕೆ ಮೂಲಂಗಿ, ಹಾಗೆ ಕಡಲೆ ಹಿಟ್ಟು, ಕೊತ್ತಂಬರಿ, ಕರಿಬೇವಿನ ಸೊಪ್ಪಿನ ತುಂಡುಗಳು, ಹಾಗೆ ಅಚ್ಕಾರದ ಪುಡಿ, ರುಚಿಗೆ ಬೇಕಷ್ಟು ಉಪ್ಪು. ಫ್ರೆಂಡ್ಸ್, ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಕಡಲೆ ಹಿಟ್ಟು ಹಾಕೊಳ್ಳೋಣ. ತುರಿದಿರೋ ಅಂಥ ಮೂಲಂಗಿ, ಕೊತ್ತಂಬರಿ. ಪಕೋಡಕ್ಕೆ ಸಾಮಾನ್ಯ ಯೂಶ್ವಲಾಗಿ ಕರಿಬೇವಿನ ಸೊಪ್ಪು ಜಾಸ್ತಿ ಹಾಕ್ಕೊತಾರೆ. ಅಚ್ಕಾರದ ಪುಡಿ ನಿಮಗೆ ಎಷ್ಟು ಬೇಕಷ್ಟು, ಖಾರ ಬೇಕು ಜಾಸ್ತಿ ಅನ್ನೋರು ಸ್ವಲ್ಪ ಖಾರ ಹಾಕ್ಕೊಳ್ಳಿ, ಮೀಡಿಯಮ್ ಬೇಕು ಅಂದರೆ ಸ್ವಲ್ಪನೇ ಹಾಕ್ಕೊಳ್ಳಿ. ಉಪ್ಪು ರುಚಿಗೆ ತಕ್ಕಷ್ಟು, 4 ಜೀರಿಗೆ ಸೇರಿಸ್ಕೊಳ್ಳಿ. ಹೀಗೆ ನೀರನ್ನ ಬೆರೆಸಬಾರ್ದು, ಹಾಗೆ ಫಸ್ಟು ಮೂಲಂಗಿ ನೀರು ಬಿಟ್ಕೊಳುತ್ತದೆ. ಚೆನ್ನಾಗಿ ಕೈಲಿ ಥರ ಕಲಸಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಈ ಥರ ಮಾಡ್ಕೊಳ್ಳಿ. ತುಂಬ ಹಾಕೊಳಕ್ಕೆ ಹೋಗ್ಬೇಡಿ, ತೆಳುವಾಗಬಾರ್ದು. ಪಕೋಡ ಯಾವತ್ತೂ ಗಟ್ಟಿಯಾಗಿರಬೇಕು. ಓಕೆ ಗೈಸ್, ಇವಾಗ ರೆಡಿಯಾಗಿ ಹದ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಪಕ್ಕದಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಗೈಸ್, ಇವಾಗ ಎಣ್ಣೆ ಕೂಡ ಕಾದಿದೆ, ಬಿಡೋಣ. ತುಂಬ ದಪ್ಪ ಬಿಡಬೇಡಿ, ಮೀಡಿಯಮ್ ಸೈಜಲ್ಲಿ ಬಿಡಿ. ಫ್ರೆಂಡ್ಸ್, ನೀವು ಕೇಳ್ಬೋದು ಎಣ್ಣೆ ಉಕ್ತಾ ಇದೆ ಅಂತ. ನಾವು ಅಡುಗೆಗೆ ಬಳಸೋ ಅಂಥ ಎಣ್ಣೆ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಮತ್ತು ಕಡಲೆ ಬೀಜನ ಮಿಲ್ ಮಾಡಿಸಿ ಇಟ್ಕೊಂಡಿರೋ ಅಂಥ ಎಣ್ಣೆ ಇದು. ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಯಾವುದೇ ಒಂದು ತಿಂಡಿ ಬೇಯಿಸ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಉಕ್ಕುತ್ತೆ, ಆಮೇಲೆ ಕಡಿಮೆ ಆಗುತ್ತದು. ಹೆಲ್ತಿಗೆ ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಎಲ್ಲರೂ ಇದೇ ಬಳಸ್ತಿರೋದು. ನೋಡಿ ಫ್ರೆಂಡ್ಸ್, ಇವಾಗ ಆಗಲೇ ಉಕ್ತಾ ಇತ್ತಲ್ಲ, ಇದು ಕಡಿಮೆ ಆಗಿದೆ ಈಗ.
ಬೇಯ್ತಾ ಬೇಯ್ತಾ ಅದು ಕಡಿಮೆ ಆಗುತ್ತೆ, ಹಂಗೆ ಇರಲ್ಲ ಅದೆಲ್ಲ.
ಫ್ರೆಂಡ್ಸ್, ನೀವು ಈ ಹಿಟ್ಟು ಕಲಿಸ್ಬೇಕಾದ್ರೆ ರವೆ ಕೂಡ ಹಾಕೊಬೋದು, ಆಪ್ಷನಲ್ಲು.
ನೋಡೋದಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಬೇಕು ಅಂದರೆ ಬೇಕು ಅಂದವ್ರು ಹಾಕೋಬೋದು.
ಓಕೆ ಫ್ರೆಂಡ್ಸ್, ಇದು ಒಂದು 80% ಬೆಂದಿದೆ, ನಮ್ಗೆ 20% ಬೇಯಬೇಕು.
ಈರುಳ್ಳಿ ಬೇಕಾದರೂ ಸೇರಿಸ್ಕೋಬೋದು. ಈರುಳ್ಳಿ ಸೇರಿಸಿದ್ರೂ ಇನ್ನೂ ಸ್ಮೂತ್ ಆಗುತ್ತೆ. ಈರುಳ್ಳಿ ಸೇರಿಸಿದ್ರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇನ್ನು ನಾನು ಈರುಳ್ಳಿ ಸೇರಿಸಿಲ್ಲ. ಈ ಮೂಲಂಗಿಲೇ ಡಿಫ್ರೆಂಟಾಗಿ ಮಾಡಬೇಕು ಅಂತ ಮಾಡಿದ್ದೀನಿ ನಾನು. ಸೊ ಯಾರಾದರೂ ಇಷ್ಟ ಇದ್ದವರು ಈರುಳ್ಳಿ ಮತ್ತು ರವೆನ ಸೇರಿಸ್ಕೊಬೋದು, ಅದು ಆಪ್ಷನಲ್ಲು.
ಸಂಜೆ ಟೈಮಲ್ಲಿ ಪಟಾಪಟ ಅಂತ ಮಾಡ್ಕೊಳ್ಳೋ ಅಂಥ ಸಿಂಪಲ್ ಒಂದು ಸ್ನ್ಯಾಕ್ಸ್ ಇದು. ಹೆಚ್ಚು ಖರ್ಚು ಇರಲ್ಲ, ಸಿಂಪಲ್ ಆಗಿರುತ್ತೆ. ಓಕೆ ಗೈಸ್, ಈಗ ಇದಾಗಿದೆ. ಫಿಶು ಇದ್ದರೆ ಫಿಶನ್ನ ಹಾಕ್ಕೊಂಡು ಹಾಕ್ಕೊಳ್ಳಿ, ಎಣ್ಣೆಲ್ಲ ಹೀರ್ಕೊಳುತ್ತೆ. ಫಿಶು ಇರಲಿಲ್ಲ, ಸೊ ಹಂಗಾಗಿ ಹಂಗೆ ಇಟ್ಕೊತೀನಿ. ಫೈನಲಿ ಆಗಿದೆ. ನೀವೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ.